ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಅವುಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಈಗಾಗಲೇ ಈ ನ್ಯೂಸ್ ಬಂದಿದ್ದರಿಂದ ಈ ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಸೊ ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ಬ್ಯಾಂಕಿಂಗ್ ಸ್ಟಾಕ್ಗಳಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರಿ. ಓವರ್ ಆಲ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಆದರೆ ಬ್ಯಾಂಕಿಂಗ್ ಸ್ಟಾಕ್ಗಳಲ್ಲಿ ಸ್ವಲ್ಪ ಪ್ರೆಷರ್ ಸಿಚುಯೇಷನ್ ಕಂಡು ಬಂತು. ಅದಕ್ಕೆ ಕಾರಣ ಅಂತಂದ್ರೆ RBI ಅಂತ ಹೇಳ್ಬೋದು. RBI ಇಂದ ಬ್ಯಾಂಕಿಂಗ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಾಷನರಿ ನೋಟ್ಸ್ ಬಂದಿದೆ. ಜೊತೆಗೆ ಎಸ್ಪೆಷಲಿ ಸ್ಮಾಲ್ ಫೈನಾನ್ಸ್ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ ಅನ್ನು ಹೈಲೈಟ್ ಮಾಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ಸ್ವಲ್ಪ ಇವತ್ತು ಪ್ರೆಷರ್ ಸಿಚುಯೇಷನ್ ಅಲ್ಲಿ ಕಂಡು ಬಂತು. ಸೊ ನಾವು ಈಗ ಕವರ್ ಮಾಡಕ್ ಹೋಗ್ತಿರುವಂತದ್ದು ಇವತ್ತು RBI ಕೊಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್ ನ ಬಗ್ಗೆ. ಸೊ ಎಸ್ಪೆಷಲಿ ಅದು ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಬಗ್ಗೆ. ಸೊ ನೋಡಬಹುದು, RBI ask some banks to lower credit deposit ratio, sources. ಹಾಗೆ ನೋಡಬಹುದು, RBI flags high degree of interconnectedness of SFBs with cooperative banks. So actually ನಾವು ಇದರಲ್ಲಿ ಮ್ಯಾಕ್ಸಿಮಮ್ ಕವರ್ ಮಾಡ್ತಿರೋದು SFB ಗೆ ಸಂಬಂಧಪಟ್ಟಂತೆ. ಹಾಗೆ ಕೊನೆಯಲ್ಲಿ ಟಾಟಾ ಗ್ರೂಪ್ ನ ಒಂದು ಸ್ಟಾಕ್ ನ ಬಗ್ಗೆ ಅಪ್ಡೇಟ್ ಅನ್ನು ಕೂಡ ನಾನು ನಿಮಗೆ ಕೊಡ್ತೀನಿ, ಅದನ್ನು ಕೂಡ ತಿಳ್ಕೊಳ್ಳಿ. ಸೊ ಇಲ್ಲಿ ನ್ಯೂಸ್ ಹೆಡ್ಲೈನ್ ಅನ್ನು ನೋಡಬಹುದು, RBI flags high degree of interconnectedness of SFBs with cooperative banks. So ಇಲ್ಲಿ ಸಾಕಷ್ಟು ವಿಚಾರಗಳನ್ನ RBI ಹೇಳಿದೆ. ಆದ್ರೆ ನಾವು ಕೆಲವು ಬ್ಯಾಂಕ್ಗಳ ಬಗ್ಗೆ, ಎಸ್ಪೆಷಲಿ ಈ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಬಗ್ಗೆ RBI ಹೇಳಿರುವಂತಹ ಮಾತನ್ನ ಕವರ್ ಮಾಡೋಣ. ಸೊ ಇಲ್ಲಿ ನೋಡಬಹುದು, with deposit growth slowing down during the year, SFBs resorted to higher borrowings to fuel credit growth. On balance, their credit deposit ratio remained flat at around 92%, higher than SCBs, scheduled commercial banks. So actually ಇದ್ರ ಬಗ್ಗೆನೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರೋದು RBI. ಏನು 92% ಇದೆ, ಇದನ್ನ ಬಿಲೋ 75 ತನ್ನಿ ಅಂತ ಹೇಳಿದೆ ಅನ್ನೋ ಅಂತ ನ್ಯೂಸ್ ಸೋರ್ಸಸ್ ಮೂಲಕ ಬಂದಿದೆ. ಸೊ ಹಾಗಾದ್ರೆ ಈ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಏನು, ಎಷ್ಟರ ಮಟ್ಟಿಗೆ ಇದು ಇಂಪಾರ್ಟೆಂಟ್ ಅನ್ನೋದನ್ನ ನಾವು ನೋಡೋದಾದ್ರೆ, ಸೊ ಇಲ್ಲಿ ನೋಡಬಹುದು, it tells us how much of the money banks have raised in the form of deposits has been deployed as loans. ಅಂದ್ರೆ ಜನ ಬ್ಯಾಂಕಿಗೆ ಡೆಪಾಸಿಟ್ ಮೂಲಕ ಹಣವನ್ನ ಇಡ್ತಾರೆ, ಅದರಲ್ಲಿ ಬ್ಯಾಂಕ್ಗಳು ಲೋನ್ ಅನ್ನು ಪ್ರೊವೈಡ್ ಮಾಡ್ತವೆ ಬೇರೆಯವರಿಗೆ, ಯಾರು ಅವಶ್ಯಕತೆ ಇರುತ್ತೋ ಅಂತವ್ರಿಗೆ. ಫಾರ್ ಎಕ್ಸಾಂಪಲ್, ನಾವು FD ಮಾಡ್ಬೋದು ಅಥವಾ ಬೇರೆ ಬೇರೆ ಫಾರ್ಮ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ, RD ಮಾಡ್ಬೋದು. ಸೊ ಆ ಹಣವನ್ನೆಲ್ಲ ತಗೊಂಡು ಬ್ಯಾಂಕ್ಗಳು ಸಾಲವನ್ನಾಗಿ ಬೇರೆ ಅವಶ್ಯಕತೆ ಇರುವಂತವ್ರಿಗೆ ಕೊಡ್ತಾರೆ. ಸೊ ಅದ್ರ ಮೂಲಕ ಅವರು ಬಡ್ಡಿಯನ್ನ ಸಂಪಾದನೆ ಮಾಡ್ತಾರೆ. ಜೊತೆಗೆ ಅದರಲ್ಲಿ ಒಂದಷ್ಟು ಇಂಟ್ರೆಸ್ಟ್ ರೇಟ್ ಅನ್ನ ನಮಗೂ ಕೂಡ ಕೊಡ್ತಾರೆ, ಅಂದ್ರೆ ಡೆಪಾಸಿಟರ್ಗೆ. ಇದು ಬ್ಯಾಂಕ್ಗಳ ಬಿಸ್ನೆಸ್. ಇಲ್ಲಿ RBI ಹೇಳ್ತಾ ಇರೋದು, ಫಾರ್ ಎಕ್ಸಾಂಪಲ್ 92% SFBs ಈ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಕ್ರಾಸ್ ಮಾಡಿದೆ ಅಂತಂದ್ರೆ, 1 ಲಕ್ಷವನ್ನ ಯಾರಾದ್ರೂ ಜನ ಡೆಪಾಸಿಟ್ ಮಾಡಿದ್ರೆ 92,000ವನ್ನ ಅವರು ಲೋನ್ ಆಗಿ ಕೊಡ್ತಿದ್ದಾರೆ. ಜಸ್ಟ್ 12,000ವನ್ನ, ಸಾರಿ, 12 ಅಲ್ಲ, 8,000ವನ್ನ ಇಟ್ಕೊಳ್ತಿದ್ದಾರೆ. ಇದನ್ನ ಬಿಲೋ 75 ತನ್ನಿ ಅಂತ ಹೇಳ್ತಾ ಇರೋದು. ಅಂದ್ರೆ ನಾವು 75ನೇ ನಂಬರ್ನ ಎಕ್ಸಾಕ್ಟ್ ಆಗಿ ಇಟ್ಕೊಂಡ್ರು ಕೂಡ ನೀವು 75,000 ಅಷ್ಟೇ ಲೋನ್ ಆಗಿ ಕೊಡಬೇಕು.
ಇನ್ನು ಉಳಿದ 25,000 ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕು. ಯಾಕೆಂದ್ರೆ ಯಾವಾಗ ಬೇಕಾದ್ರೂ ಯಾರಾದ್ರೂ ಬಂದು ನನಗೆ ಹಣ ಬೇಕು ಅಂತ ಕೇಳ್ಬೋದು. ಸೊ ಹಾಗಾಗಿ ಅವರು ಆಸ್ ಎ ರಿಸರ್ವ್ ಇಟ್ಕೊಂಡಿರ್ಬೇಕು ಅಂತ ಹೇಳ್ತಾ ಇರೋದು. ಸೊ ಇದರಿಂದ ಬ್ಯಾಂಕ್ಗಳು ಹೆಚ್ಚಿಗೆ ಲೋನ್ ಅನ್ನು ಪ್ರೊವೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ 92,000 ಕೊಟ್ಟಿರೋರಿಗೆ 75,000 ಕೊಡಿ ಅಂತಂದ್ರೆ ಅಲ್ಲಿ ಡಿಫರೆನ್ಸ್ ಏನ್ ಅಮೌಂಟ್ ಬರುತ್ತೆ? 17,000. ಸೊ ಅಷ್ಟನ್ನ ಎಕ್ಸ್ಟ್ರಾ ಲೋನ್ ಕೊಡಕ್ ಆಗೋದಿಲ್ಲ. ಸೊ ಅದರಿಂದ ಬರುವಂತ ಲಾಭ ಕಡಿಮೆ ಆಗುತ್ತೆ. ಇದು ಎಸ್ಪೆಷಲಿ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳಿಗೆ ಸ್ವಲ್ಪ ಹೊಡೆತವನ್ನ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಈ ಸೆಕ್ಟರ್ಲಿ ಸಂಬಂಧಪಟ್ಟಂತ ಸೆಕ್ಟರ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳಲ್ಲಿ ಸ್ವಲ್ಪ ಪ್ರೆಸರೈಸ್ಡ್ ಸಿಚುಯೇಷನ್ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಹಾಗಾಗಿ ಈ ಸ್ಟಾಕ್ಗಳು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಹಾಗಂತ ದೊಡ್ಡ ಮಟ್ಟದಲ್ಲಿ ಏನ್ ಬಿದ್ದಿಲ್ಲ, ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಹಾಗಾದ್ರೆ ಇದು ಈ ಕಂಪನಿಗಳಿಗೆ ಬ್ಯಾಡ್ ನ್ಯೂಸಾ? ಸೊ ಖಂಡಿತ ಬ್ಯಾಡ್ ನ್ಯೂಸ್ ಹೌದು. ಆದ್ರೆ ಆಸ್ ಎ ಡೆಪಾಸಿಟರ್ ಸೆಕ್ಯೂರಿಟಿ ಖಂಡಿತ ಇದು ಅಂತ ದೊಡ್ಡ ಬ್ಯಾಡ್ ನ್ಯೂಸ್ ಏನಲ್ಲ. ಯಾಕಂತಂದ್ರೆ ಬ್ಯಾಂಕ್ಗಳು ಇದನ್ನ ಮಾಡಲೇಬೇಕು. ಕೊಟ್ಟಿದ್ದನ್ನೆಲ್ಲ ನಾವು ಅಂದ್ರೆ ಡೆಪಾಸಿಟ್ ಮಾಡಿದ್ದನ್ನೆಲ್ಲ ಅವರು ಲೋನ್ ಆಗಿ ಪ್ರೊವೈಡ್ ಮಾಡ್ತಾ ಹೋದ್ರೆ, ಇನ್ ಕೇಸ್ ಯಾರಿಗೋ ಸಡನ್ ಆಗಿ ಅವಶ್ಯಕತೆ ಬಿತ್ತು, ಯಾರೋ ಒಬ್ರು ಅವಶ್ಯಕತೆ ಬಿತ್ತು ಅಂತ ಹೋಗಿ ತಗೊಂಡ್ರೆ ಸಮಸ್ಯೆ ಏನಿಲ್ಲ, ಕೊಟ್ಟೆ ಕೊಡ್ತಾರೆ. ಆ ತರದ 100 ಕೇಸ್ಗಳು ಬಂದ್ರೆ ಈಗ ಆದಾಗ ಸಿಚುಯೇಷನ್ ಏನಾಗುತ್ತೆ ಅಂತಂದ್ರೆ ಬ್ಯಾಂಕ್ ಕೊಲಾಪ್ಸ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಒಬ್ರೋ ಇಬ್ರೋ ಬಂದ್ರೆ ಕೊಡ್ತಾರೆ, ಸಾವಿರಾರು ಜನ ಬಂದು ಬ್ಯಾಂಕ್ ಮುಂದೆ ನಿಂತ್ಕೊಂಡ್ರೆ, ಈಗ 10 ಜನಕ್ಕೆ ಏನಾದ್ರು ಇವತ್ತು ದುಡ್ಡಿಲ್ಲ ಮುಂದಿನ ವಾರ ಬನ್ನಿ ಅಂತ ಏನಾದ್ರು ಬ್ಯಾಂಕ್ ಅವ್ರು ಹೇಳ್ ಕಳ್ಸಿದ್ರೆ ಏನಾಗುತ್ತೆ? ಅವ್ರು ಹೋಗಿ ಇನ್ನು 10 ಜನ ಕೇಳ್ತಾರೆ, 10 ಜನ 100 ಜನ ಆಗ್ತಾರೆ. ಓ ಬ್ಯಾಂಕಲ್ಲಿ ಏನೋ ಸಮಸ್ಯೆ ಆಗ್ತಿದೆ ಅಂತ ಬಂದು ಬ್ಯಾಂಕ್ ಮುಂದೆ ಎಲ್ಲ ಕ್ಯೂ ನಿಂತ್ಕೋತಾರೆ ನೆಕ್ಸ್ಟ್ ಡೇ. ಹೀಗೆ ಬ್ಯಾಂಕ್ಗಳು ಕೊಲ್ಯಾಪ್ಸ್ ಆಗೋದು. ಇತ್ತೀಚೆಗೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಅಮೆರಿಕದ SVB collapse. So ಈ ಕಾರಣಕ್ಕೆ ಈ ತರದ ಸಿಚುಯೇಷನ್ಗಳು ಬರಬಾರ್ದು ಅನ್ನೋ ಕಾರಣಕ್ಕೆ RBI ಕೆಲವೊಂದು ಈ ತರದ ರಿಸ್ಟ್ರಿಕ್ಷನ್ಸ್ ಅನ್ನ ಮಾಡುತ್ತೆ. ಸೊ ಇನ್ ಕೇಸ್ ಆ ರೀತಿ ಏನಾದ್ರೂ ಆದ್ರೆ ಈಗ ಜಸ್ಟ್ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಲಾಸ್ ಆಗ್ಬೋದು ಬ್ಯಾಂಕ್. ಆದ್ರೆ ಆ ರೀತಿ ಏನಾದ್ರೂ ಇಂಪ್ಯಾಕ್ಟ್ ದೊಡ್ಡ ಮಟ್ಟದಲ್ಲಿ ಆಯ್ತು ಅಂತಂದ್ರೆ ಪೂರ್ತಿ ಬ್ಯಾಂಕ್ ಮುಚ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಆ ತರದ ಸಿಚುಯೇಷನ್ ಬರುತ್ತೆ. ಸೊ ಹಾಗಾಗಿ ಈ ತರದ ಆಕ್ಷನ್ ಅನ್ನ ತಗೊಳ್ತಾ ಇರುತ್ತೆ RBI. ಅದಕ್ಕೆ RBI ಅನ್ನ ಹೇಳೋದು ವಾಚ್ ಡಾಗ್ ಅಂತ, ಕಾವಲು ನಾಯಿ, ಬ್ಯಾಂಕಿಂಗ್ ಸಿಸ್ಟಮ್ ನ ಕಾವಲು ನಾಯಿ ಅಂತ. ಇದೇಗೆ ಅಂತಂದ್ರೆ ಕಾಯಿಲೆ ಬಂದ್ಮೇಲೆ ಮೆಡಿಸಿನ್ ಕೊಡೋದಕ್ಕಿಂತ ಕಾಯಿಲೆ ಬರೋದನ್ನೇ ಅವಾಯ್ಡ್ ಮಾಡೋದು, ಇಷ್ಟೇ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ. ಹಾಗಾದ್ರೆ ಯಾವೆಲ್ಲ ಸ್ಟಾಕ್ಗಳು ಇವತ್ತು ಅಂಡರ್ ಪರ್ಫಾರ್ಮ್ ಮಾಡೋದು, ಹಾಗೆ ಎಸ್ಪೆಷಲಿ ಯಾವ ಕಂಪನಿಗಳ ಅಂದ್ರೆ ಈ ಸ್ಮಾಲ್ ಫೈನಾನ್ಸ್ ಸೆಗ್ಮೆಂಟ್ ಅಲ್ಲಿ ಯಾವ ಕಂಪನಿಗಳ ಈ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಅಬೌವ್ 75 ಇದೆ ಅಂತ ನೋಡೋಣ. ಗೆಳೆಯರು ನೋಡಬಹುದು, CNBC TV18 ಅವರು ಪಬ್ಲಿಷ್ ಮಾಡಿರುವಂತಹ ಒಂದು ಡೇಟಾ ಇದೆ ಇಲ್ಲಿ. ಇದರಲ್ಲಿ ನೋಡಬಹುದು CD ratio above 75 ಅಂದ್ರೆ 75ಕ್ಕಿಂತ ಮೇಲೆ ಇರುವಂತವು IDFC first bank ಇದೆ, Suryoday small finance bank ಇದೆ, ಇಕ್ವಿಟಾಸ್ SFB ಇದೆ, ಉತ್ಕರ್ಷ್ SFB ಇದೆ, Axis Bank ಕೂಡ ಇದೆ. ಹಾಗೆ ಬಿಲೋ 75 ಇರುವಂತವು ನೋಡಬಹುದು, SBI ಇದೆ, ಕೆನರಾ ಬ್ಯಾಂಕ್ ಇದೆ, PNB ಇದೆ, IDBI bank ಇದೆ, ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಸೊ ಇವುಗಳಿಗೆ ಅಂತ ಸಮಸ್ಯೆ ಏನಲ್ಲ. ಸೊ ಇವ್ರಿಗೂ ಏನು ದೊಡ್ಡ ಮಟ್ಟದ ಸಮಸ್ಯೆ ಅಂತ ನಾನು ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇದು ರೂಲ್ಸ್ ಅನ್ನ ಫಾಲೋ ಮಾಡ್ಬೇಕು, ಅದು ಅವ್ರಿಗೂ ಕೂಡ ಒಳ್ಳೆಯದು. ನಾನು ಅವಾಗ್ಲೇ ಹೇಳ್ದಾಗೆ ರೋಗ ಬಂದ್ಮೇಲೆ ಮೆಡಿಸಿನ್ ತಗೊಳ್ಳೋದಕ್ಕಿಂತ ರೋಗನೇ ಬರದೇ ಇರೋ ತರ ಕಾಪಾಡ್ಕೊಳ್ಳೋದು. ಎಸ್ಪೆಷಲಿ ಇವು ಸಣ್ಣ ಕಂಪನಿಗಳಾಗಿರ್ತವೆ. ದೊಡ್ಡ ಕಂಪನಿಗಳಿಗೂ ಅಂತಂದ್ರೆ ಅವುಗಳಿಗೆ ಸಮಸ್ಯೆ ಇಲ್ಲ. ಫಾರ್ ಎಕ್ಸಾಂಪಲ್ HDFC, ICICI bank ಇವುಗಳಿಗೆ ಅವರು ಅಬೋವ್ 75 ಇದ್ರೂ ಕೂಡ ಮೇಂಟೈನ್ ಮಾಡುವಂತ ತಾಕತ್ತಿರುತ್ತೆ. ಬಟ್ ಸಣ್ಣ ಕಂಪನಿಗಳಿಗೆ ಅದು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಇದು ತುಂಬಾನೇ ಮ್ಯಾಟರ್ ಆಗುತ್ತೆ. ಹಾಗಾಗಿ ಈ ಸ್ಟಾಕ್ಗಳಲ್ಲಿ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ.
ಇಲ್ಲಿ ನೋಡಬಹುದು, IDFC first bank ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಬಟ್ 0.5% ಡೌನ್ ಫಾಲ್ ಕಂಡು ಬಂದಿದೆ. ಎಸ್ಪೆಷಲಿ ನೋಡಬಹುದು ಯಾವ ರೀತಿ ರಿಯಾಕ್ಷನ್ ಕಂಡು ಬಂತು ಅಂತ. ಅದರ ನಂತರ ಸ್ವಲ್ಪ ರಿಕವರಿ ಕೂಡ ಆಗಿದೆ. ಅದೇ ಇದು ಏನು ಅನ್ನೋದನ್ನ ಪ್ರಾಪರ್ ಆಗಿ ಅರ್ಥ ಮಾಡ್ಕೊಂಡರು ಮೇ ಬಿ ಬೈಯಿಂಗ್ ಮಾಡಿರ್ಬೋದು. ಅಗೇನ್ ಸಡನ್ ಆಗಿ ನ್ಯೂಸ್ ನೋಡಿದ ತಕ್ಷಣ ಏನಾಗುತ್ತೆ, ಓ ಇದೇನೋ ಸಮಸ್ಯೆ ಇರ್ಬೋದು ಅಂತ ಸಡನ್ ಆಗಿ ಮಾರಕ್ ಶುರು ಮಾಡ್ಬಿಡ್ತಾರೆ. ಸೊ ಆಮೇಲೆ ಅದನ್ನ ಸ್ವಲ್ಪ ಅನಲೈಸ್ ಮಾಡ್ತಾರೆ, ಓ ಇದಿಷ್ಟೇನಾ ಅಂತ ಗೊತ್ತಾದ್ಮೇಲೆ ಅಗೇನ್ ಬೈ ಮಾಡ್ತಾರೆ. ಸೊ ಇದು ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಕೂಡ ನಡೆಯುವಂತ ಸಿನಾರಿಯೋ ಅದೇ ಆಗಿದೆ ಅಂತ ಹೇಳ್ಬೋದು. ಹಾಗೆ next Equitas small finance bank, ಇಲ್ಲೂ ಕೂಡ ನೋಡಬಹುದು, 1% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಅದೇ ರೀತಿ. ಹಾಗೆ Suryoday small finance bank ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ಇಲ್ಲೂ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡಬಹುದು. ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 2021 ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ, 43ರಿಂದ 44% ಡೌನ್ ಅಲ್ಲೇ ಇದೆ. ಹಾಗೆ ಉತ್ಕರ್ಷ್ small finance bank, ಇದರಲ್ಲಿ ಇವತ್ತು ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅಂತ ನೆಗೆಟಿವ್ ರಿಯಾಕ್ಷನ್ ಏನು ಕಂಡು ಬಂದಿಲ್ಲ. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ಎಸ್ಪೆಷಲಿ 2023ನಲ್ಲಿ ಲಿಸ್ಟ್ ಆದಂತಹ ಕಂಪನಿ ಅಂದ್ಕೊಳ್ತೀನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಹೌದು, ನೋಡ್ಬೋದು, ಜುಲೈಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 10% ಪಾಸಿಟಿವ್ ಇದೆ. ಸ್ವಲ್ಪ ಮೇಲೆ ಕೂಡ ಹೋಗಿತ್ತು, ಅದರ ನಂತರ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಸೊ ಇದನ್ನು ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ನೋಡ್ಬೋದು, 5700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ Axis Bank ಅಲ್ಲಿ ಅಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ. ಹಾಗೆ ಇದು ಒಂದು ಸ್ವಲ್ಪ ದೊಡ್ಡ ಕಂಪನಿ ಅಂತಾನೆ ಹೇಳ್ಬೋದು, 3.5 ಲಕ್ಷ ಕೋಟಿ ಹತ್ರ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದಕ್ಕೂ ಏನು ಅಷ್ಟು ದೊಡ್ಡ ಸಮಸ್ಯೆ ಆಗೋದಿಲ್ಲ. ಜೊತೆಗೆ ಇದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಅಂತ ಬ್ಯಾಡ್ ಪರ್ಫಾರ್ಮೆನ್ಸ್ ಏನಲ್ಲ. ನೋಡ್ಬೋದು, 78% 5 ಇಯರ್ಸ್ ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಮೇಲೆ ಹೋಗುತ್ತೆ, ಸ್ವಲ್ಪ ನಿಧಾನಕ್ಕೆ ಹೋಗುತ್ತೆ. ಅದನ್ನ ನೀವು ಇಲ್ಲಿ ಚಾರ್ಟ್ ಅಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಜೊತೆಗೆ ವೋಲಟೈಲಿಟಿ ಕೂಡ ಇರುತ್ತೆ. ಸೊ ಹಾಗೆ IDFC first bank ಅಲ್ಲಂತೂ ತುಂಬಾ ಜನ ಇನ್ವೆಸ್ಟ್ ಮಾಡಿದಿರಿ. ಸೊ ಖಂಡಿತ ಈ ನ್ಯೂಸ್ ಅನ್ನ ನೋಡಿ ಎಕ್ಸಿಟ್ ಆಗುವಂತ ಅವಶ್ಯಕತೆ ಏನಿಲ್ಲ. ಇದು ಬ್ಯಾಂಕ್ನ ಒಳ್ಳೇದಕ್ಕೆ ಹೇಳುವಂತದ್ದು RBI ಅಷ್ಟೇ. ಅದನ್ನ ನಾವು ಪಾಸಿಟಿವ್ ಆಗಿ ತಗೊಳ್ಬೇಕು. 62,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಕೂಡ. ಒಂದು ವರ್ಷದಲ್ಲಿ ನೋಡಬಹುದು, 55% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 95% ಇದೆ. ಇದು ಕೂಡ ವಾಲಟೈಲ್ ಪರ್ಫಾರ್ಮೆನ್ಸ್ ಇರುತ್ತೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ, ಬಟ್ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಲಾಸ್ಟ್ 1-1.5 ವರ್ಷದಲ್ಲಿ. ಇದನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ ಈಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ ಕೂಡ ಓಕೆ, 12,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ 88% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 224%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಸೇಮ್ ಇದೆ, 20ರಿಂದ ಇರುವಂತಹ ಕಂಪನಿ. ಸೊ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸೊ ಹಾಗೆ ನೆಕ್ಸ್ಟ್ ನಾನು ಮೊದಲಿಗೆ ಹೇಳಿದೆ, ಟಾಟಾ ಗ್ರೂಪ್ನ ಒಂದು ಕಂಪನಿಯನ್ನು ಕೂಡ ಕವರ್ ಮಾಡ್ತಿದ್ದೀನಿ ಅಂತ. ಸೊ ಟಾಟಾ ಗ್ರೂಪ್ನ ಕಂಪನಿಯ ಅಪ್ಡೇಟ್ಗೆ ಬರೋದಾದ್ರೆ TCPL ಅಥವಾ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಲಿಮಿಟೆಡ್ ಇವತ್ತು 2% ಪಾಸಿಟಿವ್ ಇದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ನ್ಯೂಸ್ ಬಂದಿದೆ ಈ ಕಂಪನಿಯ ಮರ್ಜರ್ಗೆ ಸಂಬಂಧಪಟ್ಟಂತೆ. ಈ ಹಿಂದೆ ಕಂಪನಿ ಟಾಟಾ ಕಾಫಿಯನ್ನ ಟಾಟಾ ಕನ್ಸ್ಯೂಮರ್ ಜೊತೆ ಮರ್ಜ್ ಮಾಡುವಂತ ನಿರ್ಧಾರವನ್ನು ತಗೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ರೆಕಾರ್ಡ್ ಡೇಟ್ ಬಂದಿದೆ. ರೆಕಾರ್ಡ್ ಡೇಟ್ ಜನವರಿ 15 ಇದೆ. ಸೊ ಟಾಟಾ ಕಾಫಿ ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗೋದಿಲ್ಲ. ಅಂದ್ರೆ 15ರ ನಂತರ ಇದು ಟಾಟಾ ಕನ್ಸ್ಯೂಮರ್ ಜೊತೆ ಮರ್ಜ್ ಆಗುತ್ತೆ. ಟಾಟಾ ಕಾಫಿ ಶೇರ್ ಹೋಲ್ಡರ್ಸ್ಗೆ ಟಾಟಾ ಕನ್ಸ್ಯೂಮರ್ ನ ಶೇರ್ಗಳು ಸಿಗುತ್ತೆ. ಅದು 1:1 ರೇಷಿಯೋದಲ್ಲಿ ಏನಿಲ್ಲ, ಅದರಲ್ಲಿ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ಸೊ ಅದಕ್ಕೆ ತಕ್ಕಂತೆ ಸಿಗುತ್ತೆ. ಸೊ ಇಲ್ಲಿ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಹೋಲ್ಡ್ ಮಾಡೋರಿಗೆ ಯಾವುದೇ ರೀತಿಯ ಶೇರ್ಗಳು ಸಿಗೋದಿಲ್ಲ.
ಓನ್ಲಿ ಟಾಟಾ ಕಾಫಿ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೋ ಅವರಿಗೆ ಮಾತ್ರ ಟಾಟಾ ಕನ್ಸ್ಯೂಮರ್ನ ಶೇರುಗಳು ಸಿಗುತ್ತೆ ಅಷ್ಟೇ. ಟಾಟಾ ಕನ್ಸ್ಯೂಮರ್ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ನೋಡ್ಬೋದು, 96,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಅರೌಂಡ್ 500 ರೇಂಜಲ್ಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನು ನಾವು ಕವರ್ ಮಾಡಿದ್ವಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ 35% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡ್ಬೋದು, 390% ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೋಡ್ಬೋದು, 2021ರ ನಂತರ 22 ಏಪ್ರಿಲ್ ವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು, ಸೆಪ್ಟೆಂಬರ್ ಇಂದ ಏಪ್ರಿಲ್ ವರೆಗೂ. ಸೊ ಅದರ ನಂತರ ಒಂದು ಒಳ್ಳೆ ರ್ಯಾಲಿ ಕೂಡ ಬಂದಿದೆ ಸ್ಟಾಕ್ ಅಲ್ಲಿ. ಸೊ ಈಗ ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಆಲ್ಮೋಸ್ಟ್ 2020 ವರೆಗೂ ಕೂಡ ಈ ಸ್ಟಾಕ್ ತುಂಬಾನೇ ಸ್ಲೋ ಆಗಿ ಮೂವ್ ಆಗ್ತಾ ಇತ್ತು, ಬಟ್ ಕನ್ಸಿಸ್ಟೆಂಟ್ ಆಗಿ ಮೂವ್ ಆಗ್ತಾ ಇತ್ತು. ಆದ್ರೆ 2020ಯ ನಂತರ ರಾಕೆಟ್ ತರ ಮೇಲೆ ಹೋಗಿದೆ ಸ್ಟಾಕ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಜನರೇಟ್ ಮಾಡಿ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ಸೊ ಟಾಟಾ ಕಾಫಿ ಅಂತೂ ನಾವೇನು ತುಂಬಾ ಸಲ ಕವರ್ ಮಾಡಿಲ್ಲ. ಕೆಲವೊಂದ್ಸಲ ನ್ಯೂಸ್ಗಳು ಬಂದಾಗ ಕವರ್ ಮಾಡಿ ತೋರಿಸಿದ್ದೀನಿ ಅಷ್ಟೇ, ಅಥವಾ ನ್ಯೂಸ್ ಅನ್ನ ಅಪ್ಡೇಟ್ ಕೊಟ್ಟಿದ್ದೀನಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 5700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 200% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಹೈಲಿ ವೊಲಟೈಲ್ ಪರ್ಫಾರ್ಮೆನ್ಸ್. ಇಲ್ಲೂ ಕೂಡ 2020ಯ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಶೇರ್ ಹೋಲ್ಡರ್ಸ್ಗೆ. ಸೊ ನೋಡಬಹುದು, ಜನವರಿ 1ರ ನಂತರ ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗ್ಬೋದು, ಯಾರು ಕೂಡ ತಮ್ಮ ಹುದ್ದೆಯಲ್ಲಿ ಇರೋದಿಲ್ಲ, ಅವೆಲ್ಲನೂ ಕೂಡ ವೆಕೆಟ್ ಆಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಕೂಡ ಇದೆ. ಈ ನ್ಯೂಸ್ ಅನ್ನ ಬೇಕಿದ್ರೆ ಹೋಗಿ ನೋಡಬಹುದು. ಸರಿ ಗೆಳೆಯರೆ, ಈ ಬ್ಯಾಂಕಿಂಗ್ ಟರ್ಮ್ಸ್ ಕೆಲವೊಂದು ಅರ್ಥ ಆಗೋದು ಕಷ್ಟ. ಹಾಗಾಗಿ ನಾನು ಕೆಲವೊಂದ್ಸಲ ತುಂಬಾನೇ ಸಿಲ್ಲಿ ಎಕ್ಸಾಂಪಲ್ ಅನ್ನ ತಗೊಂಡು ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡ್ತೀನಿ, ಈಸಿಯಾಗಿ ಅರ್ಥ ಆಗ್ಲಿ ಅಂತ. ಸೊ ನಿಮ್ಗೆಲ್ರಿಗೂ ಈ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ, ಅರ್ಥ ಆಯ್ತಾ ಇಲ್ವಾ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.